ಹಾಯ್, ಹಲೋ, ನಮಸ್ತೆ, welcome to my YouTube channel Ride with Niri. ಇವತ್ತು ನಮ್ಮ ಇದು ಬಂದ್ಬಿಟ್ಟು ನಾವು ಪಾಂಡಿಚೇರಿಯಲ್ಲಿ ಸ್ಟೇ ಆಗಿರುವಂತಹ ವಿಲ್ಲಾ. ಸೊ ನಿಮ್ಗೆ ಹೊರಗಡೆ ಈ ಥರ ಇರುತ್ತೆ. ಹೊರಗಡೆ ಇಲ್ಲಿಂದ ಎಂಟ್ರಿ ಆದರೆ ಎರಡು ಸೋಫಾ, ಹಾಗೆ ಈ ಕಡೆ ಬಂದರೆ ಲಿವಿಂಗ್ ರೂಮ್, ಕಿಚನ್. ಇದು ಬಂದ್ಬಿಟ್ಟು ಕಿಚನ್. ಹಾಗೆ ಬಂದರೆ ಇಲ್ಲೊಂದು ಬೆಡ್ರೂಮ್ ಇದೆ ವಿತ್ ವಿತ್ ಎ ಸಿ. ಇದೊಂದು ವಾಶ್ರೂಮ್ ಇದೆ. ಹಾಗೆ ಈ ಕಡೆ ಬಂದರೆ ಇನ್ನೊಂದು ಬೆಡ್ರೂಮ್ ಇದೆ. ಸೊ ಇಲ್ಲೇ ನಾವಿದ್ದಿದ್ದು. ನಮ್ಮದ್ರ ಲಗೇಜ್ ಎಲ್ಲ ಪ್ಯಾಕ್ ಆಯಿತು ಆಲ್ರೆಡಿ. ಜಸ್ಟ್ ಈಗ ಹೆಲ್ಮೆಟ್ನ ಕ್ಲೀನ್ ಮಾಡಿದೆ. ಸೊ ಇಲ್ಲೊಂದು ವಾಶ್ರೂಮ್ ಇದೆ, ಇದೊಂದು ವಾಶ್ರೂಮ್. ಸೊ ಸ್ಟೇ ಅಂತೂ ತುಂಬ ಚೆನ್ನಾಗಿತ್ತು ಇಲ್ಲಿ ಪಾಂಡಿಚೇರಿಯಲ್ಲಿ. ಈಗ ಪಾಂಡಿಚೇರಿಯಿಂದ ನಾವು ಚೆನ್ನೈಗೆ ಸ್ಟಾರ್ಟ್ ಆಗ್ತಾ ಇದ್ದೀವಿ. ಈಗ ಟೈಮ್ ಬಂದುಬಿಟ್ಟು ಆಲ್ಮೋಸ್ಟ್ ಏಳು ಮೂವತ್ತೇಳು ಆಗಿದೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನಾವೀಗ ಯಾವುದಾದ್ರೂ ಲಕ್ಷ್ಮೀ ಟೆಂಪಲ್ನ ವಿಸಿಟ್ ಮಾಡಿಕೊಂಡು ನಾವು ಇಲ್ಲಿಂದ ಹೊರಡಬೇಕು. ನನಗೆ ಗೊತ್ತಿದ್ದಾಗ ಇಲ್ಲಿಂದ ನಾಲ್ಕು ಅವರ್ ಅಂತಂತಂದ್ರೂ ನನಗೆ ಗೊತ್ತಿದ್ದಾಗ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಆ ಥರ ನಾವು ಚೆನ್ನೈನ ರೀಚ್ ಆಗ್ತೀವಿ. ಯಾಕಂದರೆ ತುಂಬ ಬಿಸಿಲಿರುತ್ತೆ, ಅಷ್ಟು ಫಾಸ್ಟೆಲ್ಲ ಹೋಗೋಕ್ಕಾಗಲಿಲ್ಲ, ಹೋಗೋಕ್ಕಾಗಲ್ಲ. ರೋಡ್ ಬೇರೆ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ, ನಾನು ನೋಡಿದ್ರಿ ಅನ್ಸುತ್ತೆ. ಸೊ ಈಗ ನಮ್ಮ ರೈಡ್ನ ಸ್ಟಾರ್ಟ್ ಮಾಡೋಣ. ಬಾಯ್. ಈಗ ಸದ್ಯಕ್ಕೆ ಬ್ಲೂ ಫ್ಲ್ಯಾಗ್ ಬೀಚಿಗೆ ರೀಚ್ ಆದ್ವಿ. ಇದು ಬಂದ್ಬಿಟ್ಟು ಒಂಥರ ಇಡನ್ ಬೀಚ್ ಅಂತಲೇ ಹೇಳ್ಬೋದು ಪಾಂಡಿಚೇರಿಯಲ್ಲಿ. ಆ ಸಿಟಿಯಿಂದ ಬಂದ್ಬಿಟ್ಟು ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಅನ್ಸುತ್ತೆ. ಈಗ ಬೈಕ್ ಪಾರ್ಕಲ್ಲೇ ಎಂಟ್ರೆನ್ಸಲ್ಲೇ ಇತ್ತು, ಅಲ್ಲೇ ಬೈಕ್ ಪಾರ್ಕ್ ಮಾಡ್ಬಿಟ್ಟು ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬ್ಲೂ
Bring me what I love. I wanted to make it, I wanted to play it, but you only know. Bring me what I love. Oh, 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 bring me what I love. Oh, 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 set me free.
ಇದು ಬಂದ್ಬಿಟ್ಟು ಇಡನ್ ಬೀಚ್ ಈಗ ರೀಚ್ ಆಗಿದ್ವಿ ನಾವು. ಈ ಥರ ಇದೆ ವ್ಯೂ ಬಂದ್ಬಿಟ್ಟು ಇಲ್ಲಿ ಇಡನ್ ಬೀಚಲ್ಲಿ.
ತುಂಬ ಪ್ರೀ ವೆಡ್ಡಿಂಗ್ ಶೂಟ್ಸ್ ನಡೀತಾ ಇದೆ. ಬೆಳಗ್ಗೆ ಬೆಳಗ್ಗೆ ಆಗಿರೋದ್ರಿಂದ ವ್ಯೂ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಈ ಕಡೆ ಒಂದು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ. ಅಲ್ಲಿ ನಮ್ಮ ಹಿಂದೆಗಡೆ ಒಂದು ನೋಡ್ತಾ ಇದೀವಲ್ಲ, ಅಲ್ಲೊಂದು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ. ಇದೆಲ್ಲ ಅಲೆಗಳು ಹೊಡೆದು ಹೊಡೆದು ಇಲ್ಲೆಲ್ಲ ಲಿಟ್ರಲಿ ಬ್ರೇಕ್ ಆಗಿದೆ. ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಇದೆಲ್ಲ ಈ ಥರ ಇದೆ ಲಿಟ್ರಲಿ ಇಲ್ಲಿ. ಈಗ ಬೀಚಲ್ಲಿ ಇಳಿಯೋ ಅಂತ ಪ್ಲಾನ್ ಅಂತೂ ಏನು ಮಾಡ್ತಾ ಇಲ್ಲ, ಅಷ್ಟೆಲ್ಲ ಇಂಟ್ರೆಸ್ಟು ಇಲ್ಲ ಬೀಚಲ್ಲಿ ಇಳಿಯೋ ಅಷ್ಟು, ಫುಲ್ ಕಾಲೆಲ್ಲ ನೆನೆಸ್ಕೊಳ್ಳೋ ಅಷ್ಟು ಸದ್ಯಕ್ಕೆ. ಫುಲ್ ಆ ಕಡೆ ಎಲ್ಲ ಅಂತೂ ಸೈಕ್ ಕಾಣ್ತಾ ಇದೆ, ಹೇಗಿದೆ ಅಂತ ಗೊತ್ತಿಲ್ಲ. ಇಲ್ಲಂತೂ ಅಣ್ಣಂದು ಫುಲ್ಲು ನೀರಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಇಲ್ಲಿ ಮಕ್ಳುಗಳು ಆಟ ಆಡ್ತಾ ಇದ್ದಾರೆ, ಚೆನ್ನಾಗಿದೆ ಲಿಟ್ರಲಿ. ಆಟೋ
Set me free.
Literally ಇದನ್ನ ಎಡನ್ ಬೀಚ್ ಅಂತ ಏನಕ್ಕೆ ಕರೀತಾರೆ ಅಂತ ಹೇಳ್ಬಿಟ್ಟು ಈಗ ಗೊತ್ತಾಗ್ತಾ ಇದೆ. ಇಲ್ಲಿ ತುಂಬಾ ಅಷ್ಟೇನು ಜನಗಳು ಬರ್ತಾ ಇಲ್ಲ, ಹಾಗಾಗಿ ತುಂಬಾ ಅಂದ್ರೆ ಕ್ರೇಜಿ ಇದೆ ಪ್ಲೇಸು. ಮಸ್ತ್ ಅಂದ್ರೆ ಹ್ಯಾಪನಿಂಗ್ ಪ್ಲೇಸ್ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಏನಿಲ್ಲ. ನಿಮ್ಗೆ ವ್ಯೂ ಅಂತೂ ತುಂಬಾ ಕ್ರೇಜಿಯಾಗಿ ಸಿಗುತ್ತೆ. ಬೆಳಗ್ಗೆ ಹೊತ್ತಂತೂ ಬಂತ ಬಂದ್ರಿ ಅಂತಂತಂದ್ರೆ ಮಸ್ತ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಫ್ಯಾಮಿಲಿಗಳ ಜೊತೆ ಎಲ್ಲ ಬರ್ತೀರಾ ಅಂತಂತಂದ್ರೆ ತುಂಬಾ ನಿಯರ್ ಇದೆ, ಇವನ್ ಒಳ್ಳೆ ಪಾರ್ಕಿಂಗ್ ಇದೆ. ಮಸ್ತ್ ಬಂದು ಮಸ್ತ್ ಆರಾಮ್ ಕೂತ್ ಎಂಜಾಯ್ ಮಾಡ್ತೀರಾ ಅಂತಂದ್ರೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಬ್ಯಾಕ್ ಸೈಡ್ ಸಹ ತುಂಬಾ ಚೆನ್ನಾಗಿದೆ. ಇಲ್ಲಿ ಆ ಕಡೆ ಅಂತೂ ವ್ಯೂ ಕ್ರೇಜಿ ಇದೆ, ಅಲೆಗಳು ತುಂಬಾ ಬರ್ತಾ ಇದೆ. ನೀರಲ್ಲಿ ಆಡ್ಲಿಕ್ಕೆಲ್ಲ ಆಗಲ್ಲ, ಜಸ್ಟ್ ಕೂತ್ ಎಂಜಾಯ್ ಮಾಡ್ತೀರಾ ಅಂತಂದ್ರೆ ಮಾಡ್ಕೊಂಡು ಹೋಗ್ಬೋದು. ಪ್ರೀ ವೆಡ್ಡಿಂಗ್ ಶೂಟ್ಗೆಲ್ಲ ಹೇಳ್ ಮಾಡ್ಸಿರೋ ಜಾಗ. ಅಲೆಗಳು ಬರ್ತಾ ಇದೆ ಗುರು, ಅದಕ್ಕೆ ಭಯ ಆಗ್ತಾ ಇದೆ ಎಲ್ಲಿ ನೆಂದೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಹಿಂದೆ ನೋಡ್ಬೋದು, ಹೇಳ್ತಾ ಇದೀನಲ್ವಾ, ಪ್ರೀ ವೆಡ್ಡಿಂಗ್ ಶೂಟಿಗಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ ಮಾಡಿದ್ದು ಜಾಗ ಇದು. ಯಾಕಂದ್ರೆ ತುಂಬಾ ನಾನು ನೋಡಿದಾಗ ಒಂದ್ ಎರಡು ಮೂರು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ ಇಲ್ಲಿ. ಕ್ರೇಜಿ ಅಂದ್ರೆ ಕ್ರೇಜಿ ಇದೆ. ಕೂತ್ಬಿಟ್ಟು ಎಂಜಾಯ್ ಮಾಡ್ತೀವಿ ಅಂತಂದ್ರೆ ಅಲೆಗಳು ಜಾಸ್ತಿ ಬರ್ತಾ ಇದೆ, ಮಳೆ ಬರೋ ಚಾನ್ಸಸ್ ತುಂಬಾ ಕಾಣ್ತಾ ಇದೆ, ಹಾಗಾಗಿ ಅಲೆಗಳು ಜಾಸ್ತಿ ಬರ್ತಾ ಇದೆ. ತುಂಬಾ ಅಬ್ಸರ್ವ್ ಮಾಡಿರ್ಬೋದು, ಅಲೆಗಳು ಜಾಸ್ತಿ ಬರ್ತಾ ಇದೆ ಅಂತಂದ್ರೆ ಮಳೆ ಬರೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಬೀಚಲ್ಲಿ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಅಂದ್ರೆ ತುಂಬಾ ಕ್ರೇಜಿ ಇದೆ ಇವರು.
I wanted to make it, I wanted to play it, and you only know, bring me what I love. I wanted to make it, I wanted to play it, and you only know, bring me what I love. Oh, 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 bring me what I love. Oh, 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 set me free.
ನೀವಿಲ್ಲೆಲ್ಲ ಏನೀಗ ನೋಡ್ತಾ ಇದ್ದೀರಾ, ಇದೆಲ್ಲ ಬಂದ್ಬಿಟ್ಟು ಸಾಲ್ಟ್ದು ಉಪ್ಪಿಂದು ಗದ್ದೆಗಳು. ಸೊ ಈ ಥರ ಸ್ಟೋರ್ ಮಾಡ್ತಾರೆ ಉಪ್ಪು ಇದು ಮಾಡಲಿಕ್ಕೋಸ್ಕರ. ಇದೆಲ್ಲನೂ ಅದೇನೆ ಉಪ್ಪಿಂದು. ಎಷ್ಟೆಲ್ಲ ನೋಡ್ತಾ ಇದ್ದೀರಾ ಅಲ್ವಾ? ಈ ಕೆಳಗಡೆ ಇರೋದೇ ಉಪ್ಪಂತ ಅನಿಸುತ್ತೆ ಮೋಸ್ಟ್ಲಿ. ಸೊ ಇದೆಲ್ಲನೂ ಉಪ್ಪಿನ ಗದ್ದೆಗಳೇ. ನೋಡಲಿಕ್ಕೆ ನಮ್ಮ ಸೇಮ್ ಗದ್ದೆ ಥರ ಕಾಣ್ತಾ ಇದೆ. ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ಥರ ಗದ್ದೆಗಳ ಥರ ಕಟ್ಟಿದ್ದಾರೆ. ತುಂಬ ಮೋಟ್ರುಗಳು ಮತ್ತು ವೈರ್ ಕನೆಕ್ಷನ್ ಎಲ್ಲ ಎಲ್ಲ ಕಡೆನೂ. ಸೊ ಇಲ್ಲಿಂದನೇ ಉಪ್ಪು ತಯಾರಾಗಿ ಬರುತ್ತೆ. ಇದೆಲ್ಲ ಬಂದುಬಿಟ್ಟು ಕಲ್ಲುಪ್ಪಿರುತ್ತೆ ಫಸ್ಟು. ಕಲ್ಲುಪ್ಪು ಆದಮೇಲೆ ಅದನ್ನು ಮತ್ತೆ ಮಿಷಿನ್ಗಳಲ್ಲಿ ಹಾಕಿ ಅದನ್ನು ಪುಡಿ ಉಪ್ಪು ಮಾಡಿ ಇದು ಮಾಡ್ತಾರೆ. ಸೊ ಇದೆಲ್ಲ ನೋಡ್ತಾ ಇದ್ದೀರಲ್ವ, ಫುಲ್ ಕಂಪ್ಲೀಟ್ ಇದೆಷ್ಟು ಜಾಗ ನೋಡ್ತಾ ಇದ್ದೀರಾ, ತುಂಬ ನೂರಾರು ಎಕರೆ ಇದೆ ಮೋಸ್ಟ್ಲಿ. ಫುಲ್ ಇಲ್ಲಿಂದ ಆ ಕಡೆ ಎಂಡಿಗೆಲ್ಲ ಕಾಣ್ತಾ ಇದೆ ನಿಮಗೆ, ಅಷ್ಟೇ ದೂರ ಎಲ್ಲ ಫುಲ್ ಇದೆಲ್ಲ ಬಂದುಬಿಟ್ಟು ಕಂಪ್ಲೀಟ್ ಇದೇ ಥರ ಇದೆ ಸಾಲ್ಟನೇ. ಬಟ್ ಒಂದೊಂದರಲ್ಲಿ ಒಂದೊಂದು ಥರ ಕಲರ್ಗಳು ಕಾಣ್ತಾ ಇದೆ, ಏನಂತ ಗೊತ್ತಿಲ್ಲ. ಯಾರೂ ಇಲ್ಲ ಇಲ್ಲಿ ಕೇಳಲಿಕ್ಕೂ ಸಹ. ತುಂಬ ಇಷ್ಟು ಕಾ ಜಾಗ ಖಾಲಿ ಹೊಡಿತಾ ಇದೆ, ಒಬ್ರಂದ್ರೆ ಒಬ್ಬರು ಕಾಣ್ತಾ ಇಲ್ಲ. ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು, ಅಂದರೆ ಡೈರೆಕ್ಟಾಗಿ ಈ ಥರ ಪಿಂದು ಗದ್ದೆಗಳು. ಗೊತ್ತಿಲ್ಲ ಅವರು ಏನೇನು ಮಾಡ್ತಾರೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ ಅಷ್ಟೇ. ಇಲ್ಲಿ ನಮ್ಮ ರಾಜ್ಕುಮಾರ್ ನಿಂತಿದ್ದಾನೆ ಬೈಕ್. ಈ ಕಡೆ ಎಲ್ಲ ಕಾಣ್ತಾ ಇದೆಯಲ್ಲ, ಅದೆಲ್ಲ ಉಪ್ಪು ತೆಗೆದು ಹಾರ್ವೆಸ್ಟ್ ಮಾಡಿ ಸೈಡ್ಗೆ ಇಟ್ಟಿದ್ದಾರೆ ಅನಿಸುತ್ತೆ ಪ್ಯಾಕಿಂಗೋಸ್ಕರ. ಸೊ ಇಲ್ಲಿಂದ ಬಂದು ಪ್ಯಾಕ್ ಮಾಡ್ಕೊಂಡು ಹೊರಗಡೆ ಹೋಗೋ ಥರ, ಅಲ್ಲಿಂದ ಹೊರಗಡೆಯಿಂದ. ಉಪ್ಪು ನಿಮಗೆ ಕಾಣ್ತಾ ಇದೆ ಅನಿಸುತ್ತೆ ನೋಡಿ, ಇದೆಲ್ಲ ಬಂದುಬಿಟ್ಟು ಉಪ್ಪೆ. ಇದು ಈ ಥರ ಮಣ್ಣು ಜೊತೆ ಎಲ್ಲ ಮಿಕ್ಸ್ ಆಗಿದೆ. ಇದನ್ನೇ ಮತ್ತೆ ನೀಟಾಗಿ ರೆಡಿ ಮಾಡಿಬಿಟ್ಟು ನಾವು ಸಾಂಬಾರುಗಳಿಗೆ ಅದಕ್ಕೆ ತಿನ್ನಲಿಕ್ಕೆ ಯೂಸ್ ಮಾಡ್ತೀವಿ ಸಾಲ್ಟ್ನ. ಇದನ್ನೇನಾದರೂ ಹೊರಗಡೆ ತೆಗಿಯೋದು ನಾವು ಈ ಥರ ಮಣ್ಣು ಜೊತೆ ಎಲ್ಲ ನೋಡ್ಬಿಟ್ರೆ ಮೋಸ್ಟ್ಲಿ ತಿನ್ನೋದೇ ಇಲ್ಲ ಅನಿಸುತ್ತೆ. ಲಿಟ್ರಲಿ ಮಣ್ಣಿಂದನೇ ಅಲ್ವಾ ಹೊರಗಡೆ ತೆಗಿತಾ ಇದ್ದಾರೆ. I mean ಮಣ್ಣೇ ಎತ್ತನೇ ಇದೆ ಅಕ್ಕ ಅಕ್ಕಪಕ್ಕ ಎಲ್ಲನೂ. ಮತ್ತು ನೋಡಿ ಈ ಥರ ಇಲ್ಲಿ ಲೋಡ್ ಮಾಡ್ತಾ ಇದ್ದಾರೆ. ಮಳೆ ಬಂದಿರೋದ್ರಿಂದ ಇದನ್ನು ಟಾರ್ಪಲ್ ಆ ಥರ ಹಚ್ಚಿದ್ದಾರೆ ಅನಿಸುತ್ತೆ. ಸೊ ಇದನ್ನು ಪ್ಯಾಕ್ ಮಾಡಿ ಮತ್ತೆ ಲಾರಿಗಳಲ್ಲಿ ಹಾಕ್ಬಿಟ್ಟು ಕಳಿಸ್ಕೊಡ್ತಾರೆ.